ಗುಂಡ್ಲುಪೇಟೆ ರಿಜಿಸ್ಟ್ರೇಷನು, 20 ಕಿಲೋಮೀಟ್ರು ಬಂಡೀಪುರ, 20 ಕಿಲೋಮೀಟ್ರು ಗುಂಡ್ಲುಪೇಟೆ. ಇದೇನು ಫೆನ್ಸ್ ಆಗಿದೆ, ಇದೇ ಜಾಗ. 2 ಎಕರೆ. ಒಳ್ಳೆ ಬೆಟ್ಟ, ಬಂಡೀಪುರ ಬೆಟ್ಟ ಅದು. ಕೆಂಪು ಮಣ್ಣು,
ವಾಸಿ ಎಲ್ಲ ನೋಡಿದ್ರೆ ಇದೇ ವಾಸಿ ಯಾವುದು.
ಹದ್ಬಸ್ತಾಗಿ ಫೆನ್ಸ್ ಆಗಿದೆ. ಈ ಥರ ಬರುತ್ತೆ ಸಾಯಿಲು, ಕೆಂಪು ಮಣ್ಣು.
ಅಲ್ಲಿ ಹಿಂದ್ಗಡೆ ಒಂಚೂರು ತೆಗ್ದಿದ್ರು ನೋಡಿ, ಒಂದ್ ಲೈನ್ ತೆಗ್ದಿಯಾರ, ಅಲ್ಲಿ ಕಾಣಿಸುತ್ತೆ.
ಒಳ್ಳೆ ರೋಡ್ ಬಿಡ್ತಿದೆ, ವಿಲೇಜ್ಗೆ ನಿಯರು,
ಒಂದ್ ಲೈನ್ ಮಾಡಿದಾರೆ ಯಾರೋ, ಅಲ್ಲಿ ಓಪನ್ ಆಗಿದೆ ಮಣ್ಣು.
ಒಳ್ಳೆ ವಾಟರ್ ಬೆಲ್ಟ್ ಏರಿಯಾ.
ಒಂದು ಅರ್ಧ ಕಿಲೋಮೀಟರ್ ಆಯ್ತಾ ಇದು? 1 ಕಿಲೋಮೀಟರ್.
ಒಂದು 500 ಮೀಟ್ರ್ ಮಡ್ ರೋಡ್, ಒಳ್ಳೆ ವಾಟರ್ ಬೆಲ್ಟ್ ಏರಿಯಾ, 2 ಎಕರೆ. ಒಳ್ಳೆ ವ್ಯೂ ಪಾಯಿಂಟು, ನ್ಯಾಚುರಲ್ ಜಾಗ ಮಾತ್ರ. ಒಂದು ಒಳ್ಳೆ ಫಾರ್ಮ್ ಹೌಸ್, ಒಳ್ಳೆ ಜಾಗ, ಫೆನ್ಸ್ ಆಗಿರೋದು. ಸಾಯಿಲ್ ಬಂದು ಈ ಥರ ರೆಡ್ ಸಾಯಿಲ್. 2 ಎಕರೆ ಹಿಂಗೆ ಬರುತ್ತೆ ಸಾಯಿಲ್. ವ್ಯೂ ನೋಡಿ, ವ್ಯೂ ಚೆನ್ನಾಗಿದೆ. ಜಮೀನು ಹತ್ರ ನಿಂತ್ಕೊಂಡ್ರೆ ವ್ಯೂ ಚೆನ್ನಾಗಿರುತ್ತೆ. ಗುಂಡ್ಲುಪೇಟೆಗೆ 20 ಕಿಲೋಮೀಟ್ರ್ ಆಗುತ್ತೆ, 15 ಆಗ್ಬೋದು ಅಂದ್ಕೊಂಡಿದ್ದೀನಿ. ಬಂಡೀಪುರ 20. ಈ ಫೆನ್ಸ್ ಕಾಣ್ತಾ ಇದೆ ಜಾಗ, 2 ಎಕರೆ. ರೋಡ್ ಬಿಟ್ಟು ಚೆನ್ನಾಗಿದೆ. ಫಾರ್ಮ್ ಹೌಸ್ಗೆ ಸೂಟಬಲ್. ಮಡ್ ರೋಡ್ ಗಡೆ 40 ಅಡಿ ರೋಡು. ಈ ಫೋನಲ್ಲಿ ಹೆಂಗಿದೆ ವ್ಯೂ ಹಂಗೆ ಕಾಣಿಸುತ್ತೆ ಜಾಗದ ಹತ್ರ ಬಂದರೆ. ನೋಡಿ, ಕಾರ್ ಬರ್ತಾ ಇದೆಯಲ್ಲ, ಇದೇ ಜಾಗ.